ಕ್ಷತ್ರೀಯ ಮರಾಠ ಸಹಕಾರ ಸಂಘದಿಂದ ಛತ್ರಪತಿ ಶಿವಾಜಿಯವರ 397ನೇ ಜಯಂತಿಯನ್ನ shivamogga ದ kuvempu ರಂಗಮಂದಿರದಲ್ಲಿ ಆಚರಣೆ ಮಾಡಲಾಯಿತು. ಶೂರ ಧೀರರಾಗಿ ಅವರು ಹೋರಾಡಿದವರು. ಅವರು ಹುಟ್ಟದೇ ಇದ್ದಿದ್ರೆ ಹಿಂದೂ ಸಾಮ್ರಾಜ್ಯವೇ ನಿರ್ಮಾಣವಾಗ್ತಿರ್ಲಿಲ್ಲವೇನೋ ಎಂದು ತಮ್ಮ ಅಭಿಪ್ರಾಯವನ್ನ ಈ ವೇಳೆ ಸಮಾಜದ ಮುಖಂಡರು ವ್ಯಕ್ತಪಡಿಸಿದರು.
ನಾಯಕನ ಜಯಂತಿಯನ್ನ ನಾವಿವತ್ತು ಆಚರಿಸ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮವನ್ನ ಪ್ರದೀಪ್ ಸರ್ ಅವರು, ಜಿಲ್ಲಾಧಿಕಾರಿಗಳ ಕಚೇರಿಯ ತಹಶೀಲ್ದಾರ್ ಅವರು, ಜೊತೆಗೆ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತಿರುವಂತಹ ಎಲ್ಲ ಗಣ್ಯ ಬೆಳಗುವುದರ ಮೂಲಕ ಕಾರ್ಯಕ್ರಮವನ್ನ ಉದ್ಘಾಟಿಸ್ತಾ ಇದ್ದಾರೆ. ಸುಂದರವಾದ ಕ್ಷಣಕ್ಕೆ ನಾವಿವತ್ತು ಜೊತೆಯಾಗ್ತಾ ಇದ್ದೇವೆ.
ಸರ್ ಒಂಚೂರು ವೈಡ್ ಆಗಿ.
ಇಲಾಖೆ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಮಹಾನಗರ ಪಾಲಿಕೆಯ ವಿಶೇಷವಾದ ಕಾರ್ಯಕ್ರಮ ಪುಷ್ಪ ನಮನವನ್ನು ಸಲ್ಲಿಸುವುದರ ಮೂಲಕ ಈ ಒಂದು ಕಾರ್ಯಕ್ರಮವನ್ನ ಉದ್ಘಾಟನೆಯನ್ನ ಸಲ್ಲಿಸ್ತಾ ಇದ್ದಾರೆ.
ಒಂದು ಐತಿಹಾಸಿಕ ಸಮ್ಮೇಳನ ನಡೆದಿರ್ತದೆ. ಆ ಸಮ್ಮೇಳನದಲ್ಲಿ ಇಡೀ ಜಗತ್ತಿನಾದ್ಯಂತ ಎಲ್ಲ ಇತಿಹಾಸ ತಜ್ಞರು ಕೂಡ್ಕೊಂಡು ಆ ಸಮ್ಮೇಳನ ನಡೆಸ್ತಾ ಇರ್ತಾರೆ. ಆ ಸಮ್ಮೇಳನದ ಚರ್ಚೆಯ ವಿಚಾರ ಏನಂತ ಹೇಳಿದ್ರೆ, ಜಗತ್ತಿನಲ್ಲಿ ಅತ್ಯಂತ ಶ್ರೇಷ್ಠ ದೊರೆ ಯಾರು ಅಂತ ಹೇಳಿ ಆಯ್ಕೆ ಮಾಡಬೇಕಾಗಿರ್ತದೆ. ಆಗ ನಾನಾ ದಿಕ್ಕಿನಿಂದ ಬಂದಿರತಕ್ಕಂತಹ ಇತಿಹಾಸ ತಜ್ಞರು ಹೇಳ್ತಾರೆ, ಅಲೆಕ್ಸಾಂಡರ್ ಅತ್ಯಂತ ಶ್ರೇಷ್ಠ ದೊರೆ, ನೆಪೋಲಿಯನ್ ಅತ್ಯಂತ ಶ್ರೇಷ್ಠ ದೊರೆ, ಹೀಗೆ ಅನೇಕ ರಾಷ್ಟ್ರದ ಇತಿಹಾಸ ತಜ್ಞರು ಅವರವರ ದೇಶದ ರಾಜರುಗಳ ಹೆಸರುಗಳನ್ನು ಹೇಳಿದರೆ ಒಟ್ಟಾರೆ ಜಗತ್ತಿನ ಇತಿಹಾಸಕಾರರು ಒಂದು ತೀರ್ಮಾನಕ್ಕೆ ಬರ್ತಾರೆ. ಜಗತ್ತಿನ ಅತ್ಯಂತ ಶ್ರೇಷ್ಠ ದೊರೆ ಯಾರು ಅಂತ ಹೇಳಿದ್ರೆ ಭಾರತದ ಮೂಲದ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರು ಜಗತ್ತಿನ ಅತ್ಯಂತ ಶ್ರೇಷ್ಠ ದೊರೆ ಅಂತ ಹೇಳ್ತಾರೆ. ಅಂತಹ ವಿಶೇಷ ದೈವಿ ಸ್ವರೂಪ ಶ್ರೀ ಛತ್ರಪತಿ ಶಿವಾಜಿ ಜಯಂತ್ಯೋತ್ಸವದ ಈ ಒಂದು ಕಾರ್ಯಕ್ರಮದ ವೇದಿಕೆಯ ಮೇಲೆ ಆಸೀನರಾದಂತಹ ಎಲ್ಲ ಗಣ್ಯರೇ, ಸಮಾಜದ ಬಂಧುಗಳೇ ಹಾಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸದೇ ಇರ್ತಕ್ಕಂಥ ಎಲ್ಲ ಈ ನಾಡಿನ ಸಮಸ್ತ ಜನರಿಗೆ ನನ್ನ ನಮಸ್ಕಾರ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಶಿವಾಜಿ ಹುಟ್ಟದೇ ಇದ್ರೆ ಏನಾಗ್ತಾ ಇತ್ತು ಅಂದ್ರೆ, ಒಂದು ಭಾರಿಯಾಗಿ ಜೀಜಾಬಾಯಿ ತನ್ನ ಮಾವನಿಗೆ ವಿಠೋಬ್ಸಿ ಅಂದ್ರೆ ಮಾಲೋಜಿಯ ತಮ್ಮ ವಿಠೋಬ್ಸಿಗೆ ಕೇಳ್ತಾಳೆ, ಮಾವ ಮಾವ, ಈ ದೇಶದಲ್ಲಿ ಯಾವ ತರನಾದ ಸ್ಥಿತಿಯಾಗಿದೆ ಅಂತ ಹೇಳಿದ್ರೆ, ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ರಾಷ್ಟ್ರೀಯ ಮನುಷ್ಯ, ಇಲ್ಲಿರ್ತಕ್ಕಂಥ ಜನರು, ಮಹಿಳೆಯರು ಉಸಿರಾಟ ಮಾಡೋದು ಸಹಿತ ಕಷ್ಟ ಆಗಿದೆ. ಎಲ್ಲಿ ನೋಡಿದ್ರಲ್ಲೇ ಮೂರ್ತಿ ಭಂಜಕವಾಗ್ತಾ ಇದೆ, ಎಲ್ಲಿ ನೋಡಿದ್ರಲ್ಲೂ ದೇವಸ್ಥಾನಗಳು ಭಂಜಕವಾಗ್ತಿದೆ. ಇದಕ್ಕೆ ಕಾರಣ ಏನು ಅಂತ ಹೇಳಿದಾಗ ಆ ಮಾವ ಹೇಳ್ತಾನೆ, ಅಮ್ಮ ಜೀಜಾ, ಸ್ವಲ್ಪ ದಿವಸ ಕಾಯಿ, ಯಾವಾಗ ದೇಶದಲ್ಲಿ ಅಧರ್ಮ ತೇಲಾಡ್ತಾ ಇರ್ತದೆ ಅವತ್ತು ಧರ್ಮವನ್ನು ಎತ್ತಿ ಹಿಡಲಿಕ್ಕೆ ಒಂದು ಮಹಾನ್ ಪುರುಷ ಅವತಾರ ಆಗ್ತಾರೆ ಅಂತ ಹೇಳ್ತಾರೆ. ಯೋಗ ಯೋಗ ಅನೇಕ ತಪಸ್ವಿಗಳ ಪರಿಶ್ರಮದ ಫಲವಾಗಿ ತಾಯಿ ಜೀಜಾಮಾತೆ ಗರ್ಭವತಿ ಆಗ್ತಾಳೆ. ಗರ್ಭವತಿ ಆದಾಗ ನಮ್ಮ ತಾಯಂದಿರಿಗೆ, ನಮ್ಮ ಮನೆ ಹೆಣ್ಮಕ್ಳಿಗೆ ಯಾವ ತರ ಆಸೆ ಆಗುತ್ತೆ ಅಂತ ಹೇಳಿದ್ರೆ, ಗರ್ಭವತಿ ಆದಾಗ ಹುಳಿ ತಿನ್ನಬೇಕು, ಬ್ರೆಡ್ ತಿನ್ನಬೇಕು, ಅದು ಇದು ರೆಸ್ಟೋರೆಂಟು ಪಾನಿಪುರಿ ತಿನ್ನಬೇಕು ಅಂತ ಆಸೆ ಆದ್ರೆ, ತಾಯಿ ಜೀಜಾಮಾತೆಗೆ ಗರ್ಭದಲ್ಲಿದ್ದಾಗ ಎಂತ ಆಸೆ ಆಗ್ತಿತ್ತು ಅಂತ ಹೇಳಿದ್ರೆ, ಗಿರಿಯನ್ನ ಹತ್ತಬೇಕು, ಎರಡು ಕೈಯಲ್ಲಿ ಖಡ್ಗವನ್ನು ಹಿಡಿದುಕೊಂಡು ಹೋರಾಡ್ತಾ ಇರಬೇಕು, ಸಿಂಹಾಸನದ ಮೇಲೆ ಕುತ್ಕೊಂಡು ಚಾಮರವನ್ನು ಬೀಸ್ತಾ ಇರಬೇಕು. ಇಂತಹ ಆಸೆಗಳನ್ನ ಗರ್ಭದಲ್ಲಿರ್ತಕ್ಕಂತಹ ಶಿಶುವಿಗೆ ಅದಕ್ಕೆ ಆ ಕನಸನ್ನ ಆ ಜೀಜಾಮಾತ ಕಾಣ್ತಾ ಇತ್ತು. 1630.